35 ರೂಪಾಯಿ ಗುರುವೆ.
ಹ್ಞೂ ಹ್ಞೂ ಹಾಂ
ಮೊನ್ನೆ ಯಾವುದೋ ಒಂದು ಟ್ರೇಡಲ್ಲಿ 3,000 ರೂಪಾಯಿ ಹಾಕಿದೆ, 1,000 ರೂಪಾಯಿ ಲಾಭ ಬಂದ್ಬಿಡೋದ.
ಹಾಂ
ಹೆಂಗನಾಗ್ಲಿ ಇನ್ನೊಂದ್ಸರಿ ನೋಡೋಣ ಅಂತ 10,000 ರೂಪಾಯಿ ಹಾಕಿದ್ನಪ್ಪ, 6,000 ರೂಪಾಯಿ ಬಂದ್ಬಿಡೋದ.
ಹಾಂ, ಹೌದಾ?
ಕೊಡಿಲಿ, ನಿನಗೂ ಹಾಕ್ಕೊಡ್ತೀನಿ
ಹಾಂ,
ತಗೋ. ಹಾಕಿದ್ರೆ ಎಲ್ಲೋ ಹೋಗ್ಬಿಡ್ತೀಯ.
ಇದ್ಯಾವುದೋ ಹೊಸ ಗ್ರೂಪ್ಗೆ ನಾನು ಆ್ಯಡ್ ಮಾಡಿದ್ದಾರೆ, ನನಗೆ ಗೊತ್ತೇ ಇಲ್ಲ. ಅದೇನೋ ಟ್ರೇಡ್ ಬಗ್ಗೆ ಮಾತಾಡ್ತಾ ಇರ್ತಾರೆ.
ಹೌದಾ? ಇದು ಯಾವುದೋ ದೊಡ್ಡ ಡೀಲರ್ ಹಂಗಿದೆಯಲ್ಲೋ,
ಹೌದಾ?
ನಾವು ಇನ್ವೆಸ್ಟ್ ಮಾಡೋಣ.
ಏ, ಒಂದು 5,000 ಮಾಡೋಣ ಕಣ. ಏ, 3,000 ಲಾಭ ಬಂತು.
3,000 ಬಂತ?
ಹ್ಞೂ.
10,000 ಹಾಕು.
ಹಾಂ, ಏ ಆರು ಬಂತು.
6 ಬಂತ?
ಹಾಂ,
ಏಯ್ ಹಾಕ ಒಂದು 30 ಹಾಕು.
ಏ 69 ಆಯ್ತಲ್ಲ.
ಡ್ರಾ ಮಾಡು, ಡ್ರಾ ಮಾಡು, ಡ್ರಾ ಮಾಡು.
ಏ, ಇದೇ ಡಿಕ್ಲೈನ್ ಅಂತ ಬರ್ತಾ ಇದ್ದ
ಏಯ್ ಕಾಲ್ ಮಾಡ ಅವ್ರಿಗೆ.
ಹ್ಞೂ
ಇನ್ವೆಸ್ಟ್ಮೆಂಟ್ ಕಂಪ್ನಿಗೆ ಸ್ವಾಗತ. ಹೇಳಿ, ಏನು ಮಾಹಿತಿ ಬೇಕಿತ್ತು?
ಸರ್, ನಾವು 69,000 ಇನ್ವೆಸ್ಟ್ ಮಾಡ್ದೋ, ಡ್ರಾ ಮಾಡೋಕ್ಕೆ ಹೋದರೆ ಡಿಕ್ಲೈನ್ ಅಂತ ಬರ್ತಾ ಇದೆ ಸರ್.
ಸರ್, ನೀವು ಫುಲ್ ಡ್ರಾ ಮಾಡಬೇಕು ಅಂದರೆ ನಿಮ್ಮ ಅಕೌಂಟಲ್ಲಿ 1.5 ಲಕ್ಷ ಇರಬೇಕು. ಈಗ ಬೇಕಿದ್ದರೆ 8,000 ಡ್ರಾ ಮಾಡ್ಬೋದು. ಇನ್ನೇನಾದರೂ ಮಾಹಿತಿ ಬೇಕಿತ್ತಾ?
ಏನಿಲ್ಲ sir.
Thank you sir.
ಇವಾಗ 8,000 ರೂಪಾಯಿ ಡ್ರಾ ಮಾಡ ನೋಡೋಣ.
ಹ್ಞೂ. ಹೇ ಹೇ 8,000 ಬಂತಾ?
ಬಂತ? ಅವನು ನಿಜ ಹೇಳ್ತಾ ಇದ್ದಾನೆ ಅನ್ಸುತ್ತ. ಈಗ ಒಂದು 85,000 ರೂಪಾಯಿ ಹಾಕ್ಬಿಡು, 3 ಲಕ್ಷ ಬಂದ್ಬಿಡ್ತದೆ.
ಹೌದಾ? ಮಗ, ಏ ಬಂತು. ಹಲೋ,
ಕಂಗ್ರ್ಯಾಚುಲೇಷನ್ ಸರ್, ಹೊಸದಾಗಿ ಲಿಸ್ಟ್ ಆಗಿರೋ IPOಗೆ ನಿಮ್ಮ ನಂಬರ್ ಸೆಲೆಕ್ಟ್ ಆಗಿದೆ. ನೀವೀಗ 5 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಇನ್ನು 2 ದಿನದಲ್ಲಿ ಅದು 10 ಲಕ್ಷ ಆಗುತ್ತೆ. ಬೇಡ ಅಂದರೆ 5 ದಿನದಲ್ಲಿ ನಿಮ್ಮ ಅಮೌಂಟ್ನ ವಿಡ್ರಾ ಮಾಡ್ಕೋಬೋದು. ಇನ್ವೆಸ್ಟ್ ಮಾಡ್ತೀರಾ ಸರ್?
ಏ ಮಾಡೋದೆ ಮಾಡೋದೆ.
ಏ 5 ಲಕ್ಷ ಏನೋ, 20 ಲಕ್ಷ ಹಾಕು, 40 ಲಕ್ಷ ಬಂದ್ಬಿಡ್ತದೋ.
ಹಾಂ, ಸರಿ ಕಣ.
ನಾನು ಹತ್ಕೊಳ್ತೀನಿ, ಹಾಕೋ.
ಹಲೋ, ಈಗ ದುಡ್ಡು ಹಾಕಿದ್ರೆ ಎಲ್ಲ ಕಳ್ಕೊತೀರಾ.
ಏ ಸಾಕು ಸುಮ್ಮನೆ ಯಾಕೆ ಕಂಡಿದ್ದೀನಿ, ನಾವು ಎಲ್ಲ ಚೆಕ್ ಮಾಡಿಬಿಟ್ಟೆ ಆಗ್ತಾ ಇರೋದು. ಹಾಕೋ ನೀನು.
ಹಾಂ, 40. ಹಾಂ, ಇದೇನು ಡಿಕ್ಲೈನ್ ಅಂತ ಬರ್ತಾ ಇದೆ? ಫೋನ್ ಮಾಡ್ಬಿಡ್ತೀನಿ.
ನಮಸ್ತೆ ಸರ್.
ಸರ್ ನಮಸ್ಕಾರ. ಈಗ 20 ಲಕ್ಷ ಇನ್ವೆಸ್ಟ್ ಮಾಡ್ದು 40 ಲಕ್ಷ ಅಂತ ತೋರಿಸ್ತಾ ಇದೆ. ಅದು ಡ್ರಾ ಮಾಡೋಕೆ ಹೋದ್ರೆ ಡಿಕ್ಲೈನ್ ಅಂತ ಬರ್ತಾ ಇದೆಯಲ್ಲ ಸರ್?
ಸರ್, ನಿಮ್ಮ ಅಕೌಂಟಲ್ಲಿ 40 ಲಕ್ಷನೇ ಇರೋದು, ಆದರೆ ಅದಿನ್ನೂ ಅಪ್ಡೇಟ್ ಆಗಿಲ್ಲ. ನೀವು ನಾಳೆ ಬೇಕಾದ್ರೆ ಡ್ರಾ ಮಾಡಬಹುದು.
ಓ, ನಾಳೆನಾ? ಸರಿ ಸರ್. ಸರ್, ಡ್ರಾ ಮಾಡೋಕೆ ಹೋದ್ರೆ ಮತ್ತೆ ಡಿಕ್ಲೈನ್ ಅಂತ ಬರ್ತಾ ಇದೆಯಲ್ಲ ಸರ್?
ಸರ್, ನೀವು GST tax ಒಂದು ಕಟ್ಬಿಟ್ರೆ ನಾಳೆನೇ ಡ್ರಾ.
ಹೌದಾ, ಸರಿ ಸರ್.
ಸರ್, ಸರ್ವಿಸ್ ಟ್ಯಾಕ್ಸ್ 10% ಕಟ್ಬಿಡಿ.
ಸರ್ವಿಸ್ ಟ್ಯಾಕ್ಸಾ?
ಪ್ಲ್ಯಾಟ್ಫಾರ್ಮ್ ಫೀಸು ಕಟ್ಬಿಡಿ ಸರ್.
ಏನ ಪ್ಲಾಟ್ಫಾರ್ಮ್ ಫೀಸಾ? ಮನೆ ಮಾರದೆ ಒಡವೆ ಮಾರದೆ ಇದ್ದಿದ್ದ ಗಾಡಿನೂ ಹೋಯ್ತು, ಇನ್ನೇನ್ರಿ ಮಾರ್ಲಿ
ನೀವು ಕೊಡ್ತಾನೇ ಇರಿ, ಅವರು ತಗೋತಾನೇ ಇರ್ತಾರೆ.
ಅಂದ್ರ?
ನಮಸ್ಕಾರ, ನಾನು ದಯಾನಂದ್, ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್. ಇತ್ತೀಚಿನ ದಿವಸಗಳಲ್ಲಿ ಈ ಸ್ಟಾಕ್ ಟ್ರೇಡಿಂಗ್ ಸೈಬರ್ ವಂಚನೆ ಅಂತೇಳಿ ಒಂದು ಪ್ರಚಲಿತ ಆಗ್ತಾ ಇದೆ. ಇದರಲ್ಲಿ ಭಾಳಷ್ಟು ಜನ ತಮ್ಮ ಹಣವನ್ನು ಕಳೆದುಕೊಳ್ತಾ ಇದ್ದಾರೆ. ಇದರಲ್ಲಿ ಈ ಸೈಬರ್ ವಂಚಕರು ನಿಮ್ಮನ್ನು ಕೆಲವೊಂದು ವಾಟ್ಸ್ಯಾಪ್ ಅಥವಾ ಟೆಲಿಗ್ರಾಮ್ ಗ್ರೂಪ್ಗಳ ಮೂಲಕ ನಿಮ್ಮನ್ನು ಸಂಪರ್ಕಿಸಿ ನೀವು ಕೆಲವೊಂದು ಇನ್ವೆಸ್ಟ್ಮೆಂಟ್ ಟ್ರೇಡಿಂಗ್ ಆ್ಯಪ್ನಲ್ಲಿ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಂಡು ಹಣವನ್ನು ಹಾಕಿದಲ್ಲಿ ಅಪಾರ ಮೊತ್ತದ ಹಣವನ್ನು ಗಳಿಸಬೇಕು ಅಂತ ಬಳಸ್ಬೋದು ಅಂಥೇಳಿ ನಿಮ್ಮನ್ನು ನಂಬಿಸಿ ನಿಮ್ಮಿಂದ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡಿಕೊಳ್ತಾರೆ. ಮತ್ತು ಆ ನೀವು ಹೂಡಿಕೆ ಮಾಡಿದಂತಹ ಹಣ ಏನಿದೆ ಅದು ಬಹಳ ವೃದ್ಧಿ ಆಗ್ತದೆ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ನಿಮಗೆ ನಂಬಿಸಲು ಅವರು ಪ್ರಯತ್ನ ಪಡ್ತಾರೆ. ಆದರೆ ಯಾವಾಗ ನೀವು ಆ ಹಣವನ್ನು ವಾಪಸ್ ಪಡೆಯಲು ಪ್ರಯತ್ನಿಸ್ತೀರ ಆಗ ಈ ಮೋಸದ ಒಂದು ಇದು ವಿಷಯ ನಿಮಗೆ ಗೊತ್ತಾಗ್ತದೆ. ಆದ್ದರಿಂದ ಈ ರೀತಿಯ ಯಾವುದೇ ಖಾಸಗಿ ಇನ್ವೆಸ್ಟ್ಮೆಂಟ್ ಟ್ರೇಡ್ಗಳು ಏನು ನಡೀತವೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಅಥವಾ ಟೆಲಿಗ್ರಾಮ್ಗಳಲ್ಲಿ, ಅಂಥವುಗಳನ್ನು ನಂಬಲಿಕ್ಕೆ ಹೋಗಬೇಡಿ. ಆ ರೀತಿ ಯಾವುದೇ ನೀವು ಟ್ರೇಡಿಂಗ್ ಮಾಡ್ತಕ್ಕಂಥ ಒಂದು ಆಸಕ್ತಿ ಇದ್ದಲ್ಲಿ ಅಧಿಕೃತ ಮತ್ತು ಗೊತ್ತಿರ್ತಕ್ಕಂತಹ ವ್ಯಕ್ತಿಗಳ ಅಥವಾ ಸಂಸ್ಥೆಗಳ ಮೂಲಕ ಈ ರೀತಿಯ ಟ್ರೇಡಿಂಗನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಜೊತೆಗೆ ಈ ರೀತಿಯ ವಂಚನೆಯ ಜಾಲಕ್ಕೆ ನೀವೇನಾದರೂ ಒಳಗಾಗಿದ್ದಲ್ಲಿ ತ್ವರಿತವಾಗಿ ನಮ್ಮ ಸೈಬರ್ ಹೆಲ್ಪ್ಲೈನ್ ನಂಬರ್ 1930ಗೆ ಕರೆ ಮಾಡಿ ಆ ಮಾಹಿತಿಯನ್ನು ನೀಡಿದಲ್ಲಿ, ಜೊತೆಗೆ ಯಾವ ಖಾತೆಗಳಿಗೆ ನೀವು ಹಣವನ್ನು ವರ್ಗಾಯಿಸಿದ್ದೀರಿ ಅನ್ನೋದನ್ನು ತಿಳಿಸಿದಲ್ಲಿ ಆ ಹಣವನ್ನು ಫ್ರೀಸ್ ಮಾಡಲಿಕ್ಕೆ ಮತ್ತು ಅದನ್ನು ವಾಪಸ್ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆಯೇ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ನೀವು ದೂರನ್ನು ದಾಖಲಿಸಿದಲ್ಲಿ ಪೊಲೀಸರು ತನಿಖೆ ಮಾಡಲು ಮತ್ತು ಅಂತಹ ವಂಚಕರನ್ನು ಬಂಧಿಸಲು ಕೂಡ ಅವಕಾಶ ಆಗ್ತದೆ. ಒಟ್ಟಾರೆಯಾಗಿ ಸೈಬರ್ ವಂಚನೆಯಿಂದ ದೂರ ಇರಿ.